ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ, ಕರ್ನಾಟಕ ಉತ್ತರ ಪ್ರದೇಶ ಪ್ರಾಂತ, ವಿಜಯಪುರ ಜಿಲ್ಲೆಯ ರೈತರಿಂದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ.
ಏನು ರೇವಣ ಸಿದ್ದೇಶ್ವರಿ ಎತ್ ನೀರಾವರಿ ಬರಬೇಕಾಗಿತ್ತು, ಅರ್ಧ ಮಾತ್ರ ಬಂದದ, ಇನ್ನೂ ಅರ್ಧ ಆಗಿಲ್ಲ. ಅದು ಆಗ್ಬೇಕಂತ ಪಟ್ಟು ಹಿಡ್ಕೊಂಡು ನಾವೆಲ್ಲ ಕುಡಿದೇವತ್ತ. ಅದಾಗೋ ತನಕ ನಾವು ವಿಶ್ರಮಿಸಂಗಿಲ್ಲ. ಆಮೇಲೆ ಐದ್ನೂರ ಇಪ್ಪತ್ನಾಲ್ಕು ಆಲ್ಮಟ್ಟಿ ಎತ್ತರಿಸ್ಬೇಕು, ನೀರು ಇಳಿದಿರ್ಬೇಕು. ನೂರ ಐದು ಟಿ ಎಂ ಸಿ ನಮ್ಮ ಜಿಲ್ಲೆಗೆ ಉಪಯೋಗ ಮಾಡ್ಕೊಂಡು ಮುಂದಿನ ಅವ್ರು ಕೊಡ್ಬೇಕು ನೀರ. ನಾವು ಕೊಡ್ಲಾಕ ಬೇಡನೇ ಇಲ್ಲ. ಮೊದಲು ನಮ್ಮ ಜಿಲ್ಲೆ ನೀರಾವರಿ ಆಗ್ಬೇಕು. ನಮ್ಮ ಜಿಲ್ಲೆ ಎರಡು ನೂರು ಹಳ್ಳಿಗಳು ಮುಳುಗ್ಯಾವ, ಅವರೆಲ್ಲ ಜಮೀನೆಲ್ಲ ಹಾಳು ಮಾಡ್ಕೊಂಡಾರ. ಆದ್ರೆ ನಮ್ಮ ಜಿಲ್ಲೆಗೆ ನೀರು ಅಂತ ಅನ್ನ ಇದು. ಹಾಗಾಗಿ ನಾವೆಲ್ಲ ಡಿ ಸಿ ಕಚೇರಿಗೆ ಹೊಂಟಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರು ಒಂದು ಎರಡು ಮಾತಾಡ್ತಾರೆ.
ಎಲ್ಲಿಂದ ಎಲ್ಲಿವರೆಗೆ ಬಂದಾರ ನೀವು?
ಇದು ಚಡಚಣ ಇಂಡಿ ಜಿಲ್ಲೆಯಿಂದ ಎಲ್ಲ ಕಡೆ ಜನ ಬಂದಾರ. ವಿಶೇಷವಾಗಿ ಚಡಚಣ, ಹಿಂಚಗೇರಿ, ಜಿಗಜಿಣಗಿ ಕಡೆದು ಭಾಳ ಲೋಣಿ, ಬೇಕೆ, ಬಬಲೇಶ್ವರ ಈ ಕಡೆದ ಜನ ಮಾತಾಡಿ ಎಲ್ಲ ಅಧ್ಯಕ್ಷರು ಮಾತಾಡ್ತಾರೆ. ಲೋಣಿ ಯಾರು ಯಾರನ್ರಿ? ಯಾರು ಮಾತಾಡ್ ಲೋಣಿ ಅವ್ರಿಗೆ ಯಾರು ಲೋಣಿ ಜಿಗಜಾಣ ಅವ್ರು ಬರ್ರಿ. ಮೈಸೂರ.
ಇವತ್ತು ಭಾರತೀಯ ಕಿಸಾನ್ ಸಂಘದಿಂದ ಬಿಜಾಪುರ ಜಿಲ್ಲೆಯಲ್ಲಿ ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕು ಈಗಾಗಲೇ ಕಟ್ಟಿ ಹತ್ತಾರು ವರ್ಷಗಳಾಯಿತು. ಆದರೆ ಐದ್ನೂರ ಇಪ್ಪತ್ನಾಲ್ಕಕ್ಕೆ ನೀರನ್ನು ನಿಲ್ಲಿಸುವ ಕಾರ್ಯಕ್ರಮ ಇನ್ನು ಸರ್ಕಾರ ಹಿಂದೇಟು ಹಾಕ್ತಾ ಇದೆ. ಕೋರ್ಟು ಕಚೇರಿ ಅಂತೇಳಿ ನೆಪ ಹೇಳ್ತಾ ಇದೆ. ಇಲ್ಲಿ ಕುಡಿಯುವಂತ ಕುಡಿಯೋಕ ನೀರೆಲ್ಲರ ಪರಿಸ್ಥಿತಿನೂ ಬೇಸಿಗೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಬರುವ ಒಂದು ಆತಂಕ ಎಲ್ಲ ರೈತರಲ್ಲಿ ಕಾಡ್ತಾ ಇದೆ. ಯಾಕಂದ್ರ ಇವತ್ತು ಏನು ಉತ್ಪಾದನೆ ಮಾಡ್ತಾವ, ಆ ಉತ್ಪಾದನೆಯ ಬಿಲ್ಲನ್ನು ಸುದೇ ಕಟ್ ಮಾಡುವ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ. ಅಂದ್ರ ಇವರು ಇರಿಗೇಷನ್ ಪ್ರಾಜೆಕ್ಟು, ಪವರ್ ಪ್ರೊಡಕ್ಷನ್ ಮಾಡುವ ಯೂನಿಟ್ಗಳಿಗೆ ಕರೆಂಟ್ ಕೊಡ್ಲಾರ್ದಂತ ಪರಿಸ್ಥಿತಿ ಇವತ್ತು ಸರ್ಕಾರ ಆ ಪರಿಸ್ಥಿತಿಗೆ ಬಂದೈತಿ. ಯಾಕಂದ್ರೆ ಎಲ್ಲ ಥರ್ಡ್ ಕ್ಲಾಸ್ ಈ ಒಂದು ಸ್ಕೀಮ್ಗಳನ್ನ ಮಾಡಿದೆ. ಓಟಿನ ಸಲುವಾಗಿ, ಕುರ್ಚಿ ಸಲುವಾಗಿ ಒಂದು ಥರ್ಡ್ ಕ್ಲಾಸ್ ಇವೆಲ್ಲ ಪುಕ್ಕಟ್ ಇದು ಕೊಡುದು, ಸೀರೆ ಕೊಡುದು, ಅಕ್ಕಿ ಕೊಡುದು, ಬಸ್ ಮಾಡುದು, ಇದೆಲ್ಲ ಬಂದ್ ಮಾಡಬೇಕು. ಏನ್ ಕನ್ಸ್ಟ್ರಕ್ಟಿವ್ ಅದಾವ, ನೀರು ಕೊಡ್ಲಿ, ಪವರ್ ಕೊಡ್ಲಿ, ರೋಡ್ ಮಾಡ್ಲಿ, ಹೆಲ್ತ್ ಇದು ಮಾಡ್ಲಿ, ಇಂಥ ಎಲ್ಲ ಕಾರ್ಯಕ್ರಮಗಳನ್ನ ಸರ್ಕಾರ ಕೈಗೊಳ್ಳಬೇಕು. ಮತ್ತೆ ಏನು ಈಗ ರೇವಣ ಸಿದ್ದೇಶ್ವರ ಏತ ನೀರಾವರಿ ಇವತ್ತು ಒಂದನೆಯ ಹಂತದಲ್ಲಿ ಇವತ್ತು ಕಾಮಗಾರಿ ನಡೀತಾ ಇದೆ. ಆದ್ರೆ ಬಹಳ ಸ್ಲೋ ಇದೆ ಅದು. ಅದಕ್ಕೆ ಎರಡು ಮತ್ತು ಮೂರು ಎರಡು ಹಂತಗಳನ್ನ ತ್ವರಿತವಾಗಿ ಟೆಂಡರ್ ಕರೆದು ಇದೇ ಒಂದು ವರ್ಷದಲ್ಲಿ ಅದನ್ನ ಪೂರ್ತಿಗೊಳಿಸಬೇಕು. ಮತ್ತು ಇನ್ನೂ ಉಳಿದ ಚಡಚಣ ಭಾಗ ಇರಬಹುದು, ಬಬಲೇಶ್ವರ ಇರಬಹುದು, ಇಂಡಿ ಇರಬಹುದು, ಚಡಚಣ ತಾಲೂಕಾದಲ್ಲಿ ಏನು ಉಳಿದ ಗ್ರಾಮಗಳಿಗೆ ಎಲ್ಲ ಗ್ರಾಮಗಳಿಗೂ ನೀರನ್ನ ಒದಗಿಸಬೇಕು. ಯಾಕಂದ್ರ ಸಾಕಷ್ಟು ಸರ್ಕಾರದಲ್ಲಿ ದುಡ್ಡು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕಬ್ಬಿನ ಇದರಲ್ಲಿ ಮೊಲೈಸಿಸ್ದಲ್ಲಿ ಉಳಿದ ಹಣದಲ್ಲೇ ಈ ಅಂತ ಒಂದು ಸ್ಕೀಮ್ಗಳು ಆಗ್ತಾವ. ಮೊದಲ ರಾಜ ಮಹಾರಾಜರ ಕಾಲದಿಂದಲೂ ಮೈಸೂರು ಮಹಾರಾಜರು ತಮ್ಮ ಚಿಹ್ನೆಗಳನ್ನು ಇಟ್ಟ ಅಂತ ಕೆ ಆರ್ ಎಸ್ ಮಾಡಿ ಇವತ್ತು ಸಂಪೂರ್ಣ ನೀರಾವರಿ ಮಾಡಿದೆ. ನಮ್ಮಲ್ಲಿ ಮಂದಿಗೆ ಏನ್ ಬ್ಯಾನ್ ಆಗೈತಿ? ಇವ್ರು ಬರೇ ಅದನ್ನೇ ಹೇಳ್ತಾರೆ. ಇವರು ಮುಖ್ಯಮಂತ್ರಿಗಳು ಏನ್ ಹೇಳ್ತಾರ, ವಕ್ತ್ ಐತಿ, ಅದೈತಿ, ನಮ್ಮ ಎಲ್ಲ ಜನರ ಜನಗಳ ಒಂದು ಭೂಮಿಯನ್ನು ಕಬಳಿಸುವ ಸಲುವಾಗಿ ಇವತ್ತು ಸರ್ಕಾರ ಹುನ್ನಾರ ಮಾಡ್ತದೆ. ಅಂದ್ರೆ ತಮ್ಮ ಕುರ್ಚಿ ಉಳಿಸಿಕೊಳ್ಳುವ ಸಲುವಾಗಿ ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದೆ. ಇಂಥ ಎಲ್ಲ ಹೊಲಸು ಕಾರ್ಯಕ್ರಮಗಳನ್ನು ಬಿಟ್ಟು ನೀರಾವರಿ ಮಾಡಬೇಕು, ನಂತರ ವಿದ್ಯುತ್ತನ್ನು ಕೊಡಬೇಕು. ಈ ಆಲಮಟ್ಟಿ ಐದುನೂರ ಇಪ್ಪತ್ನಾಲ್ಕು ಏನಿದೆ ಇದನ್ನ ಪೂರ್ತಿಗೊಳಿಸಿ ನೀರು ನಿಲ್ಲಿಸಿ ಎಲ್ಲ ಜನಾಂಗಕ್ಕೆ ಇವತ್ತು ಉತ್ತರ ಕರ್ನಾಟಕ ಅನ್ನೋ ಅಥವಾ ಕರ್ನಾಟಕದ ಸಮಗ್ರ ನೀರಾವರಿ ಐದುನೂರ ಇಪ್ಪತ್ನಾಲ್ಕು ನೀರು ನಿಲ್ಲಿಸಿದ್ರೆ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ನಮ್ಮ ಡೋಣಿ ನದಿ, ಡೋಣಿ ನದಿ ಈಗಾಗಲೇ ಹೂಳಿ ತುಂಬಿಕೊಂಡು ಅದು ಎಲ್ಲ ಡೈವರ್ಷನ್ ಆಗಿಬಿಟ್ಟಿದೆ. ಬೇರೆ ಬೇರೆ ಹೊಲಗಳಲ್ಲಿ ನೀರು ಹೋಗ್ತಾ ಇದೆ. ಇದರಿಂದ ಒಂದು ನಾಲ್ಕೈದು ಲಕ್ಷ ಹೆಕ್ಟೇರ್ ಭೂಮಿ ಹಾಳಾಗ್ತಾ ಇದೆ. ಅದಕ್ಕೆ ಅದನ್ನು ಒಂದು ಸಂಪೂರ್ಣವಾಗಿ ಹೂಳು ತೆಗೆದು ಒಳ್ಳೆಯ ರೀತಿಯಲ್ಲಿ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ಇದು ಮೆರವಣಿಗೆ ಎಲ್ಲಿಂದ ಎಲ್ಲಿವರೆಗೆ ಅದ?
ಈಗ ನೀರಾವರಿ ಮಂತ್ರಿಗಳ ಕ್ಷೇತ್ರ ಆದ ಬಬಲೇಶ್ವರ ಮತಕ್ಷೇತ್ರದೊಳಗನೆ ನಿಡೋಣಿ ಒಂದು ಕೆರೆ ಐತಿ, ಹಳೆ ಕೆರೆ ಅಂತೇಳಿ ಒಂದು ಹತ್ತು ಹದಿನೈದು ಎಕರೆ ಕೆರೆ ಅದದು. ಒಂದು ಕೆರೆ ತುಂಬ್ಯಾರ, ಇನ್ನೊಂದು ಕೆರೆ ತುಂಬಿಲ್ಲ. ಈ ತಾರತಮ್ಯ ಆಗಬಾರ್ದು. ಆ ಎರಡೂ ಕೆರೆ ತುಂಬೋದ್ರ ಕನಿಷ್ಠ ಅದರ ತೆಳಗಿರ್ತಕ್ಕಂಥ ರೈತರಿಗೆ ಅನುಕೂಲ ಆಕೈತಿ. ಆ ಒಂದು ಕೆರೆಗೆ ಅದಕ್ಕೂ ಕೂಡ ತುಂಬಬೇಕು. ಹಾಗೂ ಜಿಲ್ಲೆಯೊಳಗೆ ಇನ್ನುಳಿದ ಎಲ್ಲ ಕೆರೆಗಳಿಗೆ ಮತ್ತೊಮ್ಮೆ ನೀರು ಬಿಟ್ಟು ಬ್ಯಾಸಿಗೆಯೊಳಗೆ ರೈತರಿಗೆ ಅನುಕೂಲ ಆಗುವಂಗೆ ಎಲ್ಲ ಕೆರೆಗಳ ಜಿಲ್ಲೆ ಎರಡ್ನೂರ ಎಪ್ಪತ್ತೆರಡು ಕೆರೆಗಳನ್ನ ತುಂಬಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಇಲ್ಲಿಲ್ಲ ಅಂದ್ರೆ ಆ ನೀರು ಹಂಗೆ ಇಟ್ಕೊಂಡು ಬರೀ ತೆಳಗ ಬೇರೆ ರಾಜ್ಯಗಳಿಗೆ ಕಳಿಸುವಂಥ ಹುನ್ನಾರ ಆಗಬಾರ್ದು. ಈ ಜಿಲ್ಲೆ ಭೂಮಿ ಕಳ್ಕೊಂಡಂಥ ರೈತರಿಗೆ ಆ ನೀರು ಒದಗಬೇಕು. ನಮ್ಮ ಜಿಲ್ಲಾಕ್ಕೆ ಬಿಟ್ಟು ಮುಂದಿನ ಜಿಲ್ಲಾಕ್ಕೆ ನೀವು ಬೇಕಾದಷ್ಟು ಕೊಡ್, ಆದ್ರೆ ಮೊದಲು ನಮ್ಮ ಜಿಲ್ಲೆಗೆ ಆದ್ಯತೆ ಭೂಮಿ ಕಳ್ಕೊಂಡವ್ರು. ಅದಕ್ಕೆ ನೀರು ಬಳಕೆದಾರರ ಸಂಘಗಳನ್ನು ಸ್ಟ್ರಾಂಗ್ ಮಾಡ್ಬೇಕು. ಅವ್ರಿಗೆ ಎಲ್ಲ ಅವೇರ್ನೆಸ್ ಮೂಡಿಸ್ಬೇಕು. ಹೆಂಗೆ ಈ ನೀರನ್ನು ಕಾಪಾಡ್ಕೋಬೇಕು, ನೀರನ್ನು ಯಾವ ರೀತಿ ಬಳಸಬೇಕು, ಈ ಯಾವ್ಯಾವ ಕೆನಾಲ್ ಮೂಲಕ ಎಟ್ಟೆಟ್ಟು ಕ್ಯೂಸೆಕ್ಸ್ ನೀರು ಬರ್ತೈತಿ, ಅದನ್ನು ಸದ್ಬಳಕೆ ಹೆಂಗೆ ಮಾಡಬೇಕು ಅಂತಕ್ಕಂಥ ತರಬೇತಿಗಳ.